ಮಹಿಳೆಯರಿಗೆ ಏನು ಕೊಡಬೇಕೋ ಅದನ್ನು ಒಂದು ಕೈಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಆದಾಯದ ಹೆಸರಲ್ಲಿ ವಾಪಸ್ ತಗೊಳ್ತಾ ಇದೆ. ಇದು ನಮಗಿರುವ ನೋವಲ್ಲ, ಆಕ್ರೋಶ. ಎಲ್ಲ ಕಡೆನೂ ಮೊದಲಿದ್ದ ಹತ್ತು ಪಟ್ಟು ಕುಡುಕರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದ್ರೆ ಹಣ ಇಲ್ಲದವರು ಸಾಲ ಸೋಲ ಮಾಡಿ ಆದ್ರೂ ಹಳ್ಳಿಗಳಲ್ಲೇ ಸಿಗ್ತಾ ಇದೆ, ನಿಮ್ಗೆ ನೀರು ಸಿಗ್ತಾ ಇಲ್ಲ ಇವತ್ತು, ಗೊತ್ತಲ್ಲ. ಮಕ್ಕಳಿಗೆ ಪೌಷ್ಟಿಕ ಆಹಾರಕ್ಕೆ ನಾವು ಮೊಟ್ಟೆ ಕೊಡ್ಲಿಕ್ಕೆ ಜಗಳ ಮಾಡಿದ್ದೇವೆ. ನೀವು ಮದ್ಯ ವ್ಯಾಪಾರ, ಮದ್ಯ ಮಾರಾಟದ ಹೆಚ್ಚಳದ ಮೂಲಕ ನೀವು ಆದಾಯ ತರ್ತೇವೆ, ಆ ಆದಾಯವೇ ನಮಗೆ ಸರ್ಕಾರ ನಡೆಸ್ಲಿಕ್ಕೆ ಇರೋದು ಅಂತ ನೀವು ಅಳ್ತಿದ್ದೀರಲ್ಲ, ಒಂದು ನಾಚಿಕೆ ಬರಬೇಕು. ಒಂದು ವೆಲ್ಫೇರ್ ಸ್ಟೇಟ್ ಇದು ನಮ್ಮದು, ಕಲ್ಯಾಣ ರಾಷ್ಟ್ರ. ಯುವಕರು ಕುಡಿದು ಕುಡಿದು ಸಾಯ್ತಿದ್ದಾರೆ. ತಾವು ಸಾಯೋದು ಮಾತ್ರ ಅಲ್ಲ, ನಮ್ಮ ತಾಯಂದ್ರನ್ನ ಸಾಯಿಸ್ತಿದ್ದಾರೆ. Crime report N C R B ಹೇಳ್ತದೆ, ಅತಿ ಹೆಚ್ಚು ಕ್ರೈಮ್ಗಳಾಗ್ತಾ ಇರೋದು ಇವತ್ತು ಮೂಲ ಕಾರಣ ಮದ್ಯ. ಇನ್ನೂ ಹೆಚ್ಚು ಹೋಗಿ ಹೇಳ್ತೇನೆ, ಅತ್ಯಾಚಾರಕ್ಕೆ ಮೂಲ ಕಾರಣ. ಆದ್ರೆ ಸರ್ಕಾರಕ್ಕೆ ಗೊತ್ತಿಲ್ಲ ಅನ್ಬೇಡಿ, ಪಂಚೇಂದ್ರಿಯಗಳು ಬಂದಾಗಿದೆ. ನಿಷ್ಕ್ರಿಯಗೊಂಡಂತ ಲೈಸೆನ್ಸ್ಗಳನ್ನ, ಪರವಾನಗಿಗಳನ್ನ ಮತ್ತೆ ಎಬ್ಸಿ ಕೂರ್ಸಿ ಮತ್ತೆ ಐನೂರ ಎಪ್ಪತ್ತೊಂಬತ್ತು ಅಂಗಡಿಗಳನ್ನ ಶುರು ಮಾಡ್ತೇವೆ ಅನ್ನೋ ಮೊಂಡತನ, ಬಂಡತನ ಇದೆಯಲ್ಲ, ಇದು ಯಾವ ಸರ್ಕಾರಕ್ಕೂ ಶೋಭೆ ತರೋದಿಲ್ಲ. ಸಂವಿಧಾನದ ಬಗ್ಗೆ ದಿನ ಬೆಳಗಿದ್ರು ಮಾತಾಡ್ತಿರಲ್ಲ, ಯಾಕೆ ಈ ವಿಚಾರಕ್ಕೆ ಬಂದಾಗ ಸಂವಿಧಾನ ಮಾತಾಡೋದಿಲ್ಲ? ಗ್ರಾಮ ಸಭೆಗಳಲ್ಲಿ ಇಪ್ಪತ್ತು ಪರ್ಸೆಂಟ್, ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಮಹಿಳೆಯರು ಇಲ್ಲಿ ಪರವಾನಿಗೆ ಮದ್ಯದ ಅಂಗಡಿಗಳಿಗೆ ಕೊಡಕೂಡದು ಅಂತ ಹೇಳಿದ್ರೆ ಕೊಡಬಾರ್ದು. ಆ ಗ್ರಾಮ ಸಭೆಗೆ ಆ ಮಹಿಳೆಯರಿಗೆ ಕೊಡಬೇಕು. ಇದನ್ನ ಆರ್ ಡಿ ಪಿ ಆರ್ ಕಾನೂನಲ್ಲಿ ತರಬೇಕು. ಇಲ್ಲೇ ಕೂತಿರ್ತಾರೆ, ಮನೆಗೆ ಬರಿಗೈಯಲ್ಲಿ ಹೋಗೋ ಸ್ಥಿತಿಯಲ್ಲಿ ನಾವಿಲ್ಲ. ಮತ ತಗೊಂಡ್ಮೇಲೆ ಬರ್ಬೇಕನ್ಸೋದಿಲ್ಲ ಅಲ್ವಾ? ನಾವು ಮತ ಹಾಕಿದ ತಪ್ಪಿಗೆ ನಾವೇ ನಿಮ್ಮ ಹತ್ರ ಬರ್ತೇವೆ. ನಾನು ಸ್ವರ್ಣಾ ಭಟ್ ಅಂತ, ಮದ್ಯ ನಿಷೇಧ ಆಂದೋ ನಿಷೇಧ ಆಂದೋಲನದ ಕಾರ್ಯಕರ್ತೆ. ಮದ್ಯ ನಿಷೇಧ ಆಂದೋಲನ ಯಾವುದೋ ಒಂದು ಸಂಘಟನೆಯ ಸೊತ್ತಲ್ಲ. ಯಾರಿಗೆಲ್ಲ ಮದ್ಯ ನಿಷೇಧ ಆಗಬೇಕನ್ನೋ ಆಶಯ ಇದೆ ಅಂತ ಸಂಘಟನೆಗಳು, ವ್ಯಕ್ತಿಗಳು, ಸಾಮಾಜಿಕ ಕಳಕಳಿಯುಳ್ಳವರು ಎಲ್ಲರೂ ಈ ವೇದಿಕೆಯ ಭಾಗವಾಗಿ ಕೆಲಸ ಮಾಡ್ತಿದ್ದಾರೆ. ಮತ್ತೆ ವೇದಿಕೆಯ ಆ ಸದಸ್ಯರು ಕೂಡ ಹೌದು. ನಿಮಗೆ ಗೊತ್ತು, ಚಿತ್ರದುರ್ಗದಿಂದ ಬೆಂಗಳೂರುವರೆಗೆ ಇದೇ ಹಕ್ಕೊತ್ತಾಯಗಳನ್ನ, ಹೊಸದಲ್ಲ, ಇದೇ ಹಕ್ಕೊತ್ತಾಯಗಳನ್ನ ಇಟ್ಕೊಂಡು ಸರ್ಕಾರದ ಮುಂದೆ ಬಂದ್ರೆ ಆ ಸರ್ಕಾರ ನಮ್ಮನ್ನ ಅವಮಾನ, ಇನ್ನಿಲ್ಲದಂತೆ ಅವಮಾನ ಮಾಡಿ ವಾಪಸ್ ಕಳಿಸಿದ್ದಾರೆ ಬರಿಗೈಯಲ್ಲಿ. ಆದ್ರೆ ಬರಿಗೈಯಲ್ಲಿ ಬಂದವರು ನಾವು ಇವತ್ತಲ್ಲ ನಾಳೆ ಆಗ್ಬೋದು ನಮ್ಮ ಬೇಡಿಕೆ, ಮುಖ್ಯವಾಗಿ ಅಕ್ರಮ ಮದ್ಯ ಮಾರಾಟ ನಿಲ್ಬೇಕಾಗಿತ್ತು, ನಿಲ್ಬಹುದು ಅಂತ ಅನ್ಕೊಂಡ್ರೆ ಮತ್ತೆ ಮತ್ತೆ ಬಂದ ಜೀವಪರ ಸರ್ಕಾರ ಅಂತ ಹೇಳಿಕೊಂಡ ಸರ್ಕಾರ, ಸೆಕ್ಯುಲರ್ ಅಂತ ಹೇಳಿಕೊಂಡ ಸರ್ಕಾರ, ಆ ಸಮಾಜವಾದಿ ಅಂತ ಹೇಳ್ಕೊಂಡ ಸರ್ಕಾರ ವ್ಯತಿರಿಕ್ತವಾಗಿ ಕೆಲಸ ಮಾಡ್ತಾ ಇದೆ. ಮಹಿಳೆಯರಿಗೆ ಅವಮಾನ ಆಗುವ ರೀತಿಯಲ್ಲಿ, ಮಹಿಳೆಯರ ದೌರ್ಜನ್ಯವನ್ನ ಹೆಚ್ಚಿಸುವ ರೀತಿಯಲ್ಲಿ, ಮಹಿಳೆಯರಿಗೆ ಏನು ಕೊಡಬೇಕೋ ಅದನ್ನ ಒಂದ್ ಕೈಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಆದಾಯದ ಹೆಸರಲ್ಲಿ ವಾಪಸ್ ತಗೊಳ್ತಾ ಇದೆ. ಇದು ನಮಗಿರುವ ನೋವಲ್ಲ, ಆಕ್ರೋಶ. ಬಹುಶಃ ನೋವು ಅನ್ಬೇಕಾದ್ರೆ ನಾವಿನ್ನ ಅಳೋದು ಕರೆಯೋದು ಮಾಡಿದ್ರೆ ಅವರು ಇನ್ನಷ್ಟು ಖುಷಿ ಪಡ್ಬೋದು, ನನಗೆ ಗೊತ್ತಿಲ್ಲ.
ನಾವಿವತ್ತು ನಮ್ಮ ಆಕ್ರೋಶವನ್ನ ಇಲ್ಲಿ ತೋರಿಸ್ಲಿಕ್ಕೆ ಬಂದಿದ್ದೇವೆ. ಬಹಳ ಮುಖ್ಯವಾಗಿ ನಿಮಗೆಲ್ರಿಗೂ ಗೊತ್ತು, ಹಳ್ಳಿ ಹಳ್ಳಿ ಮನೆ ಮನೆಯಲ್ಲಿ, ಅದು ನೀವೇನು ಉತ್ತರದ ಬೀದರಿಂದ ಹಿಡಿದು ದಕ್ಷಿಣ ಕನ್ನಡ ಜಿಲ್ಲೆವರೆಗೂ ಇದೆ. ಇತ್ತ ಬೆಂಗಳೂರಿಂದ ನೀವು ಆ ಕಡೆ ಹೋಗಿ ಮೈಸೂರು, ಕೊಡಗು, ಚಿಕ್ಕಮಗಳೂರು ಎಲ್ಲ ಕಡೆನೂ ಮೊದಲಿದ್ದ ಹತ್ತು ಪಟ್ಟು ಕುಡುಕರ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕಂದ್ರೆ ಹಣ ಇಲ್ಲದವರು ಸಾಲ ಸೋಲ ಮಾಡಿ ಆದ್ರೂ ಹಳ್ಳಿಗಳಲ್ಲೇ ಸಿಗ್ತಾ ಇದೆ. ನಿಮ್ಗೆ ನೀರು ಸಿಗ್ತಾ ಇಲ್ಲ ಇವತ್ತು, ಗೊತ್ತಲ್ಲ. ಮಕ್ಕಳಿಗೆ ಪೌಷ್ಟಿಕ ಆಹಾರಕ್ಕೆ ನಾವು ಮೊಟ್ಟೆ ಕೊಡ್ಲಿಕ್ಕೆ ಜಗಳ ಮಾಡಿದ್ದೇವೆ ಆಂದೋಲನದ ಮೂಲಕ. ಇನ್ನೊಂದು ಆಂದೋಲನ ಇದೆ, ಚಳುವಳಿ ಇದೆ, ಮೊಟ್ಟೆ ತತ್ತಿ ಕೊಡಿ ಮಕ್ಕಳಿಗೆ, ಅಪೌಷ್ಟಿಕ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು, ಸಿಗ್ತಾ ಇಲ್ಲ. ಕಷ್ಟಪಟ್ಟು ಯಾವುದೋ ಒಂದು ಸಿ ಎಸ್ ಆರ್ ನಮ್ಮ ಅಜೀಂ ಪ್ರೇಮ್ಜಿ ಅವ್ರ ಮೂಲಕ ಸಿಗ್ತಾ ಇದೆ, ಸಂತೋಷ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರೆ ಆದ್ರೆ ಎಲ್ಲದಕ್ಕಿಂತ ಮೂಲ ಬೇರೆ ಇಲ್ಲಿ ಕೊಳತ ನಾರ್ತಾ ಇದೆಯಲ್ಲ, ನೀವು ಮದ್ಯ ವ್ಯಾಪಾರ, ಮದ್ಯ ಮಾರಾಟದ ಹೆಚ್ಚಳದ ಮೂಲಕ ನೀವು ಆದಾಯ ತರ್ತೇವೆ, ಆ ಆದಾಯವೇ ನಮ್ಗೆ ಸರ್ಕಾರ ನಡೆಸ್ಲಿಕ್ಕೆ ಇರೋದು ಅಂತ ನೀವು ಅಳ್ತಿದ್ದೀರಲ್ಲ, ಒಂದು ನಾಚಿಕೆ ಬರಬೇಕು. ಒಂದು ವೆಲ್ಫೇರ್ ಸ್ಟೇಟ್, ಇದು ನಮ್ಮದು ಕಲ್ಯಾಣ ರಾಷ್ಟ್ರ, ಗೊತ್ತಿದೆ ಅಲ್ಲ. ಆರ್ಟಿಕಲ್ ಫಾ ನನಗೆ ಫಾರ್ಟಿ ಸೆವೆನ್ ಅಲ್ಲಿಯೂ ಹೇಳ್ತದೆ, ಒಂದು ಕಲ್ಯಾಣ ರಾಷ್ಟ್ರದ ಪರಿಪೂರ್ಣಗೊಳ್ಳಬೇಕಾದ್ರೆ ಅಲ್ಲಿ ನಿರ್ದೇಶಕ ತತ್ವಗಳು ಏನು ಹೇಳ್ತದೆ ಅಂದ್ರೆ, ನೀವು ಅಪೌಷ್ಟಿಕ ಆಹಾರಕ್ಕೆ ಖರ್ಚು ಮಾಡಿ, ಆರೋಗ್ಯಕ್ಕೆ ಖರ್ಚು ಮಾಡಿ, ಆದ್ರೆ ಮದ್ಯದ ಹಣದಿಂದ ಅದನ್ನು ಮಾಡಬೇಡಿ. ಮದ್ಯ ನಿಷೇಧದತ್ತ ಸಾಗ್ಲಿಕ್ಕೆ ನೀವು ಮದ್ಯ ನೀತಿಯನ್ನ ರೂಪಿಸ್ತಾ ಬನ್ನಿ, ಮದ್ಯ ನಿಯಂತ್ರಣಕ್ಕೆ. ಇದು ಉಲ್ಟಾ, ಹೇಗೆ ವ್ಯತಿರಿಕ್ತ ಇಲ್ಲ, ನಾವು ಮಾಡೋದು ಮಾಡೋದೇನೆ. ಯಾರ ಹೆಣ್ಮಕ್ಳು ಸಾಯ್ಲಿ ಬೀಡ್ಲಿ ಬದುಕ್ಲಿ, ಮಕ್ಳು ಯುವ ಜನತೆ ಪಂಜಾಬಲ್ಲಿ ಗೊತ್ತಲ್ಲ ಇವತ್ತು ಏನಾಗಿದೆ, ಒಂದು ಪೀಳಿಗೆ ಹೋಗ್ಬಿಟ್ಟಿದೆ ಡ್ರಗ್ಸ್, ಗೊತ್ತಿದೆಲ್ಲ. ನಮ್ಮಲ್ಲಿಯೂ ಹೆಚ್ಚು ಸಮಯ ಇಲ್ಲ, ಹಳ್ಳಿ ಹಳ್ಳಿಗಳಲ್ಲಿ ಮಕ್ಳು ಕುಡಿತಿದ್ದಾರೆ, ಯುವಕರು ಕುಡಿದು ಕುಡಿದು ಸಾಯ್ತಿದ್ದಾರೆ. ತಾವು ಸಾಯೋದು ಮಾತ್ರ ಅಲ್ಲ, ನಮ್ಮ ತಾಯಂದ್ರನ್ನ ಸಾಯಿಸ್ತಿದ್ದಾರೆ. ಮೊನ್ನೆ ಬಾಗಲಕೋಟೆಯಲ್ಲಿ ಕುತ್ತಿಗೆಗೆ ಸೀಳಿ, ಕುತ್ತಿಗೆ ಸೀಳೋದಂದ್ರೆ ಸಣ್ಣ ಮಾತ, ಒಂದು ಹೆಣ್ಣು ತಾಯಿಯನ್ನ, ಹುಟ್ಟಿಸಿದ ತಾಯಿಯನ್ನ ಗಂಟ್ಲು ಸೀಳಿದಾನೆ. ಬರೀ ಸೀಳಿದ್ದು ಒಂದ್ ಸಣ್ಣ ಘಟನೆ ಅನ್ನೋಂಗೆ ನಮ್ ಸರ್ಕಾರ ಮಾಡ್ತದೆ. ಇವತ್ತು ಕಳ್ಳಬಟ್ಟಿ ಸರಾಯ ಬರ್ತದ, ಅದ್ರಲ್ಲಿ ಸಾಯೋದು ಹತ್ತು ಮಂದಿ. ದಿನನಿತ್ಯ ನಮ್ಮ ತಾಯಂದ್ರು ಮಕ್ಕಳು ಸಾಯ್ತಿರೋದು ನೂರಾರು ಜನ. ಲೆಕ್ಕ ತೆಗಿಯೋಣ, ಅವರು ತೆಗಿಲಿ, ನಾವು ತೆಗಿತೇವೆ, ನೀವು ಮಾಧ್ಯಮದವರು ತೆಗಿರಿ, ನೀವು ದಿನ ಹಾಕ್ತಿರಲ್ಲ, ಇಷ್ಟ್ ಜನರನ್ನ ಕೊಂದ್ರು, ತಾಯಿನ ಕೊಂದ, ತಂದೆಯನ್ನ ಕೊಂದ ಹೋಗಿ. ಇವತ್ತು crime report N C R B ಹೇಳ್ತದೆ, ಅತಿ ಹೆಚ್ಚು ಕ್ರೈಮ್ಗಳಾಗ್ತಾ ಇರೋದು ಇವತ್ತು ಮೂಲ ಕಾರಣ ಮದ್ಯ.
ಕುಡಿತದಿಂದ
ಇನ್ನೂ ಹೆಚ್ಚು ಹೋಗಿ ಹೇಳ್ತೇನೆ, ಅತ್ಯಾಚಾರಕ್ಕೆ ಮೂಲ ಕಾರಣ.
ಕುಡಿತದಿಂದ.
ನಾನು ಹೇಳೋದೇ ಬೇಡ, ಇದು ನಿಮಗೂ ಗೊತ್ತು, ಎಲ್ರಿಗೂ ಗೊತ್ತು. ಆದ್ರೆ ಸರ್ಕಾರಕ್ಕೆ ಗೊತ್ತಿಲ್ಲ ಅನ್ಬೇಡಿ, ಪಂಚೇಂದ್ರಿಯಗಳು ಬಂದಾಗಿದೆ, ಗೊತ್ತಿಲ್ಲ ಅನ್ಬೇಡಿ. ಅವರು ಹಳ್ಳಿಯಿಂದ ಬಂದವ್ರೆ, ಹೇಳ್ಕೊತಾರಲ್ವಾ, ನಾವು ಕುರಿ ಮೇಯಿಸ್ತಿದ್ದು, ಅದು ಮೇಯಿಸ್ತಿದ್ದು, ಅದು ಮಾಡ್ತಿದ್ದು, ಇದು ಮಾಡ್ತಿದ್ದು. ಹಾಗಾಗಿ ಇದು ಎಲ್ಲವೂ ಕಣ್ಣಿದ್ದ ಸರ್ಕಾರವೇ ಕಣ್ಣು ಮುಚ್ಕೊಂಡು ಕೂತು ಮಾಡ್ತಾ ಇದೆ. ಆದ್ರೆ ನಮಗ ತುಂಬಾ ಆಕ್ರೋಶ ಇದೆ. ನಮ್ಮ ಹೆಣ್ಮಕ್ಳು ಇವತ್ತು ಬಂದವರು ಖರ್ಚು ಮಾಡ್ಕೊಂಡು ಬಂದಿದ್ದಾರೆ.
ದಯವಿಟ್ಟು ಸ್ವ ಇಚ್ಛೆಯಿಂದ ಸ್ವಯಂ ಪ್ರೇರಿತರಾಗಿ ನೀವು ಪ್ರತಿಯೊಬ್ಬರನ್ನು ಕೇಳಿ ಒತ್ತಾಯ ಮಾಡಿ ನಾವು ಬಸ್ಸಲ್ಲಿ ಕರ್ಕೊಂಡು ಬಂದಿದ್ದೇವ ಅಂತ. ಯಾಕಂದ್ರೆ ಅವ್ರ ಮನೆಗಳಲ್ಲಿ ಈ ಘಟನೆ ದಿನನಿತ್ಯ, ಮಗ, ಅಳಿಯ, ಗಂಡ, ಮಾವ, ನಾಲ್ಕು ಜನರು ಕುಡುಕರು, ನಾಲ್ಕು ಜನರು ಸತ್ತವರು, ಸಾವಿರಾರು ಜನ, ನಾವು ವಿಧವೆಯರು ಅಂತ ಹೇಳೋದಿಲ್ಲ ಅವ್ರನ್ನ, ಒಂಟಿ ಮಹಿಳೆಯರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಅವರ ಹಣದಿಂದ ಇವತ್ತು ಅವರ ಮನೆ ನಡೀತದೆ.
ಮೇಡಮ್, ರಾಜ್ಯದ ಹತ್ತು ಪರ್ಸೆಂಟ್ ಬಜೆಟ್ಗೆ ಈ ಇದು ಸಾರಾಯಿದು ಕೊಡ್ತಾ ಇದ್ದಾರೆ ಟ್ಯಾಕ್ಸ್.
ನೋಡಿ, ನಲ್ವತ್ತು ಸಾವಿರ ಅಂತ ಈಗ ಬಂದಿದೆ.
ಮೂವತ್ತಾರು ಸಾವಿರ ಕೋಟಿ ಟ್ಯಾಕ್ಸ್ ಹೋಗ್ತಾ ಇದೆ.
ಹೆಚ್ಚೆಚ್ಚು ನೀವು ಇವತ್ತು ಮೂವತ್ತಾರು ಅಂತ ಬಜೆಟ್ ಅಲ್ಲಿ ಘೋಷಣೆ, ಮುಂದೆ ಅದು ನಲ್ವತ್ತಕ್ಕೆ ಹೋಗೋದು.
ನಲವತ್ತು ಸಾವಿರ ಕೋಟಿ. ಹಾ.
ಆ ನಲ್ವತ್ತನ್ನ ಟಾರ್ಗೆಟ್ ರೀಚ್ ಆಗ್ಲಿಕ್ಕೆ ಅಕ್ರಮ ಮದ್ಯ ಮಾರಾಟ ಹೆಚ್ಚು ಮಾಡೋದು. ಇದು ಸಣ್ಣ ಮಾತಲ್ಲ. ಕೊಳಿತ ಹೆಣ್ಣು ಮಕ್ಕಳ ನೋವನ್ನ ಅರ್ಥ ಮಾಡ್ಕೊಂಡು ನೀವು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ, ಸಂತೋಷ. ನಾನು ಅದ್ರ ಬಗ್ಗೆ ಕ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದ್ರೆ ಮಹಿಳೆಯರಿಗೆ ಕೆ ಬಹಳಷ್ಟು ಅನುಕೂಲ ಆಗಿದೆ. ಅದ್ರ ಅರ್ಥ ಹಂಗಿದ್ರೆ ನಾವು ಕೊಟ್ಟಿದ್ದೇವೆ ಅಂದ್ರೆ ನೀವು ಹೊಡಿಬೋದು, ಬಡಿಬೋದು, ಕೊಲೆ ಮಾಡ್ಬೋದಾ?
ದುಡ್ಡು ಏನು ಕಡಿಮೆ ಹೋಗಲ್ರಿ.
ಏನು ಮಾಡ್ ಒಂದ್ ನಿಮಿಷ,
ಮನುಷ್ಯ ಸತ್ತಿಂದ ಮನುಷ್ಯ ಬರಂಗಿಲ್ಲ ಯಾವ್ದನು.
ಏನು ಮಾಡ್ಬೋದಾ? ನಿಮ್ಮ ಕೈಗೆ ನಾವೇನು ಕೊಟ್ಬಿಟ್ಟಿದ್ದೇವ ಜೀತಕ್ಕೆ? ಇಲ್ಲ ತಾನೇ. ನಮ್ಮನ್ನು ಬದುಕಿಸ್ಬೇಕಲ್ಲ, ನಮಗೆ ಸಂವಿಧಾನಾತ್ಮಕ ರೈಟ್ ಅಲ್ಲಿ ಬದುಕು ಹಕ್ಕಿದೆ ಅಲ್ವಾ? ನೀವು ಇದನ್ನ ಮಾಡಿ, ಇಷ್ಟೇ ಕೇಳ್ತಿದ್ದೇವೆ, ಇನ್ನೇನಿಲ್ಲ. ಬಹುಶಃ ಮತದಲ್ಲಿ ಹೆದರಿಸೋದು ನಿಮ್ಗೆಲ್ರಿಗೂ ನಾನು ಹೇಳೋದಿಲ್ಲ, ಕೆಲವು ರಾಜ್ಯಗಳಲ್ಲಿ ಈ ಕಾರಣಕ್ಕೆ ಗೆದ್ದು ಬಂದ್ರು, ಅದಾದ್ರೂ ಕಣ್ಣು ತೆರೆಸ್ಬೇಕಾಗಿತ್ತು ಸರ್ಕಾರವನ್ನ. ಇಲ್ಲ, ಈಗ ಮತ್ತೆ ಹೇಳೋದು ಐನೂರ ಎಪ್ಪತ್ತೊಂಬತ್ತು ಮೊನ್ನೆ ಯಾವಾಗ ಯಾವಾಗಲ್ಲ ಯಾರೋ ಸತ್ತವನ ಹೆಸರಲ್ಲಿ ಇದ್ದಿದ್ದು ನಿಷ್ಕ್ರಿಯಗೊಂಡಂತ ಲೈಸೆನ್ಸ್ಗಳನ್ನ, ಪರವಾನಗಿಗಳನ್ನ ಮತ್ತೆ ಎಬ್ಸಿ ಕೂರ್ಸಿ ಮತ್ತೆ ಐನೂರ ಎಪ್ಪತ್ತೊಂಬತ್ತು ಅಂಗಡಿಗಳನ್ನ ಶುರು ಮಾಡ್ತೇವನ್ನ ಮೊಂಡತನ, ಬಂಡತನ ಇದೆಯಲ್ಲ, ಇದು ಯಾವ ಸರ್ಕಾರಕ್ಕೂ ಶೋಭೆ ತರೋದಿಲ್ಲ, ನ್ಯಾಯವೂ ಅಲ್ಲ, ಇದು ಸಂವಿಧಾನಾತ್ಮಕ ವಿಚಾರವೂ ಅಲ್ಲ. ಸಂವಿಧಾನದ ಬಗ್ಗೆ ದಿನ ಬೆಳಗಿದ್ರೆ ಮಾತಾಡ್ತೀರಲ್ಲ, ಯಾಕೆ ಈ ವಿಚಾರಕ್ಕೆ ಬಂದಾಗ ಸಂವಿಧಾನ ಮಾತಾಡೋದಿಲ್ಲ? ಇದು ನಿಮ್ಮ ಮಹಿಳಾ ರಕ್ಷಣೆಯ ಯಾವ ಹೊಸ ವಿಧಾನ ಹೇಳಿ ಉತ್ತರ ಕೊಡ್ಬೇಕಾಗಿದೆ. ಅದಕ್ಕೆ ಉತ್ತರ ಎರಡನ್ನ ನಾನು ಬೇಡಿಕೆ ಹೇಳ್ಬಿಡ್ತೇನೆ. ಒಂದು, ಅಕ್ರಮ ಮದ್ಯ ಮಾರಾಟ ನಿಲ್ಬೇಕು. ಅದನ್ನ ನಿಲ್ಲಿಸಲು ನಮ್ಮ ಮಹಿಳೆಯರನ್ನೊಳಗೊಂಡ ಒಂದು ಜಾಗೃತ ಸಮಿತಿ ರಚನೆ ಆಗ್ಬೇಕು. ಅದು ಕಾನೂನಾತ್ಮಕವಾಗಿ ಈಗಾಗಲೇ ಒಂದು ಕಾನೂನಲ್ಲಿ ಇದೆ, ಸರ್ಕಾರದ ಹತ್ರ ಮಾಡ್ಲಿಕ್ಕೆ ಕಷ್ಟ ಇಲ್ಲ. ಎರಡನೇದು, ಗ್ರಾಮ ಸಭೆ ಗ್ರಾಮ ಸಭೆಗಳಲ್ಲಿ ಇಪ್ಪತ್ತು ಪರ್ಸೆಂಟ್, ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಮಹಿಳೆಯರು ಇಲ್ಲಿ ಪರವಾನಿಗೆ ಮದ್ಯದ ಅಂಗಡಿಗಳಿಗೆ ಕೊಡಕೂಡದು ಅಂತ ಹೇಳಿದ್ರೆ ಕೊಡಬಾರ್ದು. ಅನುಮತಿ ನೀಡುವ ಪರಮಾಧಿಕಾರವನ್ನ ಆ ಗ್ರಾಮ ಸಭೆಗೆ, ಆ ಮಹಿಳೆಯರಿಗೆ ಕೊಡಬೇಕು. ಇದನ್ನ ಆರ್ ಡಿ ಪಿ ಆರ್ ಕಾನೂನಲ್ಲಿ ತರಬೇಕು. ಹಾಗಾಗಿ ನಾವು ಅತಿ ಅವಶ್ಯವಾಗಿ ಕಾನೂನು ಮಂತ್ರಿಗಳು ಮತ್ತು ಆ ಪಂಚಾಯತ್ ರಾಜ್ ಇಲಾಖೆಯ ಮಂತ್ರಿಗಳ ಕೋಆರ್ಡಿನೇಷನ್ ಅಲ್ಲಿ ಇದಾಗ್ಲೇಬೇಕಾಗಿದೆ, ಮಾಡ್ಲೇಬೇಕಂತ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮದೊಂದು ನಿಯೋಗವನ್ನ ಕರೆಸಿ ಇದನ್ನ ಹೇಗೆ ಮಾಡ್ಬೋದು, ನಮ್ಮ ತಲೆಯಲ್ಲಿ ಒಂದಿಷ್ಟು ನಾವು ನೊಂದಿರುವವರ ಜೊತೆಗೆ ಇದ್ದೇವಲ್ಲ, ನಾನು ಅವ್ರನ್ನೆಲ್ಲ ಮಾತಾಡೋರು ಪ್ರಾತಿನಿಧ್ಯ ಅಷ್ಟೇ, ನಾನು ಆಕ್ಚುಲಿ ಅವರ ಮಾತುಗಳೇ ಇದು. ಹಾಗಾಗಿ ನಮ್ಮ ಒಂದು ನಿಯೋಗವನ್ನ ಕರಿಬೇಕು. ಇವತ್ತೆಷ್ಟೊತ್ತಿದ್ರು ಅವರು ಗೌರವ ಕೊಟ್ಟು ಮಹಿಳೆಯರು ಇವತ್ತು ರಾತ್ರಿ ಹಗಲು ಇಲ್ಲೇ ಕೂತಿರ್ತಾರೆ, ಮನೆಗೆ ಬರಿಗೈಯಲ್ಲಿ ಹೋಗೋ ಸ್ಥಿತಿಯಲ್ಲಿ ನಾವಿಲ್ಲ.
ಅದು ಕಾನೂನಿನ ಉಲ್ಲಂಘನೆ ಅನ್ಕೊಳ್ಳಿ, ಬೇಕಾದ ಅನ್ಕೊಳ್ಳಿ, ನಮಗೂ ಹೊಟ್ಟೆಪಾಡು ಬದುಕಬೇಕಾಗಿದೆ. ನಾವು ಅಹೋರಾತ್ರಿ ಅಂತ ಹೇಳೋದಿಲ್ಲ. ನಮ್ಮ ಆಗ್ರಹ ಈಡೇರುವ ತನಕ ನಾವಿಲ್ಲಿರ್ತೀವಿ. ನಾನು ಅದನ್ನೇ ಹೇಳಿದ್ದು, ಬರಿಗೈಯಲ್ಲಿ ವಾಪಸ್ಸು ಹೋಗೋದಿಲ್ಲ. ಬರ್ಲಿಲ್ಲ ಅನ್ನೋ ಅಂಶವೇ ನಾವು ಮಾತಾಡೋದಿಲ್ಲ. ನಾವು ಬರಿಗೈಯಲ್ಲಿ ಹೋಗೋದಿಲ್ಲ ಇಷ್ಟೇ. ಅದರ ಅರ್ಥ ಏನು? ಏನ್ ಅರ್ಥ? ಇದು ಸಿಗುವಲ್ಲಿವರೆಗೆ ಎಲ್ಲಿ ಹೋಗ್ಬೇಕು ಅಲ್ಲೂ ಹೋಗ್ತೇವೆ ಅಂತ ಅರ್ಥ. ಗೊತ್ತಾಯ್ತಲ್ಲ? ಅವ್ರು ಇಲ್ಲಿ ಬರೋದಿಲ್ಲ ಅಲ್ವಾ, ನಾವೇ ಭೇಟಿಗೆ ಬರ್ತೇವೆ. ನಿಮ್ಮನ್ನು ಕಾಣ್ಲಿಕ್ಕೆ ನಿಮಗೆ ಜನರ ಜೊತೆ ಮತ ತಗೊಂಡ್ಮೇಲೆ ಬರ್ಬೇಕು ಅನ್ಸೋದಿಲ್ಲ ಅಲ್ವಾ? ನಾವು ಮತ ಹಾಕಿದ ತಪ್ಪಿಗೆ ನಾವೇ ನಿಮ್ಮ ಹತ್ರ ಬರ್ತೇವೆ. ಎಂಟು ಸಾವಿರ ಜನ, ಹತ್ತು ಸಾವಿರ ಜನ ನಾವಿದ್ದೇವೆ. ನಾವು ಎಲ್ಲಿ ಬರ್ಬೇಕೋ ನಿಮ್ಮ ಭೇಟಿಗೆ ನಾವು ಎಂಟು ಸಾವಿರ ಜನವು ಬರ್ತೇವೆ. ಇಷ್ಟು ಹೇಳಬಲ್ಲೆ ಮುಂದಿನ ನಡೆ.